Bidar ಜಿಲ್ಲೆಯ ವಿವಿಧ ಕಡೆಗಳಲ್ಲಿ ಪೊಲೀಸರು ದಾಳಿ ನಡೆಸಿ ಎನ್‌ಡಿಪಿಎಸ್ ಕಾಯ್ದೆ ಅಡಿ ಐವತ್ಮೂರು ಲಕ್ಷಕ್ಕೂ ಹೆಚ್ಚು ಮೌಲ್ಯದ ನೂರ ಎಂಬತ್ತೆರಡು ಕೆಜಿ ಇನ್ನೂರ ಎಂಬತ್ತೈದು ಗ್ರಾಂ ನಶೆ ಪದಾರ್ಥಗಳನ್ನು ವಶಕ್ಕೆ ಪಡೆದಿದ್ದಾರೆ. ವಶಪಡಿಸಿಕೊಂಡಂತಹ ಗಾಂಜಾ, ನಶೆಗುಳಿಗೆ, ಸಿರಪ್ಗಳನ್ನು ಭಾಲ್ಕಿಯ ಧನ್ನೂರ ಗ್ರಾಮದಲ್ಲಿರುವಂತಹ ಇನ್ವೆರೋ ಬಯೋಟೆಕ್ ತ್ಯಾಜ್ಯ ವಿಲೇವಾರಿ ಘಟಕದ ಕುಲುಮೆಯಲ್ಲಿ ನಾಶಪಡಿಸಲಾಗಿದೆ. ಅಡಿಷನಲ್ ಎಸ್ಪಿ ಚಂದ್ರಕಾಂತ ಪೂಜಾರಿ, ಜಿಲ್ಲಾ ಔಷಧ ವಿಲೇವಾರಿ ಕಮಿಟಿ ಅಧಿಕಾರಿಗಳ ಸಮ್ಮುಖದಲ್ಲಿ ಇವುಗಳನ್ನು ನಾಶಪಡಿಸಲಾಗಿದೆ.